ನಾನು ದಿನವಿಡೀ ಚಡ್ಡಿ ಹಾಕೊಂಡೇ ಇರ್ತೀನಿ. ಆ ಚಡ್ಡಿ ಹಾಕಿಕೊಂಡೇ ಕೆಫೆಯಲ್ಲಿ ಕುಳಿತುಕೊಂಡು ಒಂದು ಸಂಪೂರ್ಣ ಪುಸ್ತಕವೇ ಬರೆದೆ. ಆ ಪುಸ್ತಕ ಎಂಥ ಮಹಾನ್ ಗ್ರಂಥಗಳಿಗೆ ಸಮಾನವಾಗಬಹುದು. ಅದೇ ಬಟ್ಟೆ ಹಾಕೊಂಡು ಗ್ರಂಥ ಬರೆಯಬಹುದು. ನಾನು ಚಡ್ಡಿ ಹಾಕೊಂಡೇ ಇಷ್ಟು ದೊಡ್ಡ ಗ್ರಂಥವನ್ನೇ ಬರೆದಿದ್ದೇನೆ. ಆ ಚಡ್ಡಿ ಹೇಗೆ ಕೆಟ್ಟದಾಗುತ್ತೆ? ಈಗ ಈ ದೇಶದಲ್ಲಿ ಇದ್ದಾಗ ಇಲ್ಲಿರುವಂತೆ ಬಟ್ಟೆ ಹಾಕಬೇಕಲ್ವಾ? ನಾನು ಇಲ್ಲಿ ಬಾಕ್ಸರ್ ಶಾರ್ಟ್ಸ್ ಹಾಕಿಕೊಂಡು ಬಂದ್ರೆ ಅರಾರಾರ. ಇದು ಘೋರ ಕಲಿಯುಗ, ಘೋರ ಕಲಿಯುಗ. ಬಾಬಾಜಿಗಳು ಸರಿಯಾಗಿ ಹೇಳ್ತಿದ್ರು. ಸುಮ್ನೆ ನಾನು ಎಲ್ಲಾದ್ರೂ ಸುತ್ತುವಾಗ ಯಾರೋ ನನ್ನ ಫೋಟೋ ತೆಗೀತಾರೆ ಅಥವಾ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿದ್ದುದನ್ನು ತೆಗೆದುಕೊಂಡು ಆಚಾರ್ಯ ಪ್ರಶಾಂತ್ Exposed ಅಂತ ಹಾಕ್ತಾರೆ. ಏನು ಎಕ್ಸ್ಪೋಸ್ ಆಯಿತು? ಕಾಲುಗಳು ಕಾಣಿಸುತ್ತಿವೆ ಅಷ್ಟೇ. ಯುದ್ಧ ಭೂಮಿಯಲ್ಲಿ ನಿಂತ ಶ್ರೀಕೃಷ್ಣನಿಗೆ ಕೂಡ ದೊಡ್ಡ ದೊಡ್ಡ ಹೂವಿನ ಮಾಲೆಗಳನ್ನೇ ಹಾಕಿಬಿಡ್ತಾರೆ. ಯುದ್ಧಕ್ಕೆ ಹೋಗುವ ಯೋಧರು ಹೂವಿನ ಮಾಲೆಗಳು ಹಾಕೊಳ್ತಾರಾ? ತಲೆ ಕೆಟ್ಟಿದೆಯಾ ನಿಮ್ಗೆ? ಅಲ್ಲಿ ಎದುರಿಗೆ ದುರ್ಯೋಧನ ಮತ್ತು ಭೀಷ್ಮರು ಗದಾ ಹಿಡಿದು ನಿಂತಿದ್ದಾರೆ. ಅವರು ಹೂವಿನ ಸುಗಂಧ ತಗೋತಾರಾ? ಈ ವೇಷಭೂಷಣ ಮತ್ತು ಹೊರಗಿನ ವಿಷಯಗಳಿಗೆ ಎಷ್ಟೊಂದು ಒತ್ತು ಕೊಡ್ತೇವೆ. ನಿಮ್ಮ ಕೈಯಲ್ಲೇ ಹುಕ್ಕಿದೆ, ಅದಕ್ಕೆ ಹಗ್ಗ ಹಾಕಿ ನಿಮ್ಮನ್ನೇ ಕುಣಿಸ್ತಾರೆ.